ಅದಕ್ಕೆ ತಮ್ಮ ಇವರು ಗಂಡು ಮಕ್ಕಳು ಮಾಡಿದಂತ ವ್ಯವಸ್ಥೆಗಳ ಬಾಳ ಅದಾವ.
ಹೇಳ್ರಿ ಸರ. ಹೌದು.
ಹೌದಿಲ್ಲ?
ಆಹಾ.
ಇವು ಬಸಪ್ಪಮ್ಮ ಹೇಳಿದ, ನನ್ನ ಕೂಡ ಬಹಳ ಹುಷಾರದಿಂದ ಹಾಡಿಕೆ ಮಾಡಬೇಕಂತ ಹೇಳಿದ.
ಆಹಾ.
ನಿಮ್ಮನ್ನು ಹುಷಾರು ಮಾಡಿದವರ ನಾಮ.
ಹೌದು.
ಹೌದಿಲ್ಲ?
ಆಹಾ.
ನಿಮ್ಮನ್ನು ಪಕ್ಕ ಹುಷಾರು ಮಾಡಿದವರ ನಾಮ.
ಹೌದು ಸರ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಸುಮ್ಮನೆ ಏನೋ, ಯಾಕಂದ್ರ ನಿನ್ನಲ್ಲಿ ಭವನಗಳು ಚಲೋ ಅದಾವ ಅಂತೇಳಿ ನಿನಗ ಬಗ್ಗೆ ಏನು ಕಡಿಮೆ ಇಲ್ಲ.
ಹೌದ್ರಿ ಸರ.
ಇದು ಒಂದಕ್ಕಾಗಿ ನಿನಗೇನು ಅನ್ನಂಗಿಲ್ಲ, ನಿನ್ನಲ್ಲಿ ಒಳ್ಳೆ ಗುಣಗಳದಾವ.
ಆಹಾ.
ಹೌದಿಲ್ಲ?
ಹೌದು.
ಅದಕ್ಕೆ ನಾವೇನು ಬಯಸ್ತೀವಿ ಅಂದ್ರೆ ಒಳ್ಳೆ ಕಲಾವಿದರು ಒಳ್ಳೆ ಸ್ಥಾನದಾಗಿರಬೇಕು.
ಹೌದು.
ಅಂದಾಗ ಗುರುವಿಗೆ ಆನಂದ ಆಗ್ತದ.
ಹೌದ್ರಿ ಸರ.
ಒಳ್ಳೆ ಕಲಾವಿದರು ಒಳ್ಳೆ ಸ್ಥಾನದಾಗಿದ್ದಾಗನ ಗುರುವಿಗೆ ಆನಂದ ಆಗ್ತದ.
ಆನಂದ ಆಕತೆ.
ಇಲ್ಲಿ ನೋಡಿ,
ಹೆಂಗ್ರಿ ಸರ?
ಭೂಮಿ ಋಣ, ತಾಯಿ ತಂದಿ ಋಣ, ವಿದ್ಯೆ ಕಲಿಸಿದ ಗುರುವಿನ ಋಣ.
ಹೌದು. ಆಹಾ. ಹೌದು.
ಇವನು ತೀರಿಸ್ಬೇಕಾದ್ರೆ ಸಾಮಾನ್ಯ ಅಲ್ಲ.
ಹೆಂಗ್ರಿ ಸರ?
ಇವರು ಮೂರು ತೀರಿಸ್ಬೇಕಾದ್ರೆ ಬಹಳ ನಮ್ಮ ಜೀವನ ಸಮಸ್ಬೇಕಾಗ್ತದ.
ಹಾ ಹಾ.
ನಮ್ಮ ಜೀವನನ ಬಹಳ ಅರಿಬೇಕಾಗ್ತದ, ಗಂಧಾರದಂಗ ಅರಿಬೇಕಾಗ್ತದ.
ಹೌದು.
ನಾವು ಒಂದು ಸಂದರ್ಭದಲ್ಲಿ ಒಂದು ಶಾಲಿ ಒಳಗೊಂದು ಹುಡುಗ ಮಾಸ್ತರ್ನ ಕೇಳಿದಂತ, ಇಲ್ಲ ರೀ, ವಿದ್ಯೆ ಕಲಿದ್ರಾಗ ಬೇರೆ ಬೇರೆ ವಿದ್ಯೆಗಳದಾವ.
ಬಾಳ ಮುಡುಪಿಡಬೇಕು. ಹೌದು. ಹೌದ್ರಿ ಸರ. ಹಾ ಹಾ. ಹೆಂಗ್ರಿ ಸರ? ಹೌದು.
ಈಗ ಜನ್ಮ ಕೊಟ್ಟ ತಾಯಿ ಅದಾಳ, ನಮಗ ನಡೆದಾಡ್ಲಕ್ಕ ಭೂಮಿ ಅದ.
ಹಾ ಹಾ. ಹೌದು.
ನನಗೆ ವಿದ್ಯೆ ಕಲಿಸಿದಂತ ನೀ ಗುರುವದಿ.
ಹೌದ್ರಿ ಸರ.
ಹೌದಿಲ್ಲ?
ಆಹಾ.
ಅದಕ್ಕೆ ತಮ್ಮ ಹೊಸೂರು ಶಿಕ್ಷಕರು
ಆಹಾ.
200 ರೂಪಾಯಿ ಕೊಟ್ಟಿದಾರ.
ಹೌದು.
ಈ 200 ರೂಪಾಯಿ ಕೊಟ್ಟ ಸಂಬಂಧ ಈ ಮಾತು ಬಂದತಿ ಇಲ್ಲಿ ನನಗ.
ಹೌದ್ರಿ ಸರ.
ಈ ಚೀಟಿ ಬರ ಅಂತಲೇ ಅದ ನೆನಪಾತ.
ಹೌದ್ರಿ.
ಶಿಕ್ಷಕರು 200 ರೂಪಾಯಿ ಯಾಕೆ ಕೊಟ್ಟಿದಾರ ಅಂದ್ರೆ, ಹೌದಿಲ್ಲ?
ಯಾಕೆ ಕೊಟ್ಟಾರಿ ಸರ?
ವಿದ್ಯೆ ಕಲಿಸಿದವನ ಋಣ ತೀರಬೇಕು, ಭೂಮಿ ಋಣ ತೀರಬೇಕು, ಹಡದ ತಾಯಿ ತಂದಿ ಋಣ ತೀರಬೇಕು.
ಹಾ ಹಾ.
ಹೌದಿಲ್ಲ?
ಹೌದು.
ಅಂದಾಗ ನಾವು ಭೂಮಿ ಮೇಲೆ ಮಾನವರಾಗಿ ಹುಟ್ಟಿ ಬಂದಿದ್ದಕ್ಕೂ ಜರ ಸ್ವಾರ್ಥಕ್ಕಾಗ್ತದ.
ಸ್ವಾರ್ಥಕ್ಕಾಕತ್ಲ.
ಹೌದಿಲ್ಲ?
ಹೌದು.
ಆಗ ಮಾಸ್ತರ್ ಹೇಳಿದ ಹುಡುಗಗ, ಯಪ್ಪ ನಿನಗೆಲ್ಲ ವಿದ್ಯೆ ಕಲಿಸ್ತು, ನಾವು ಮೂರು ಯಾರಿಗೆ ತೀರ್ಸಕ್ಕಾಗಂಗಿಲ್ಲ, ಬ್ಯಾಡ ಬಿಡ ಅಂತ.
ಹಾ ಹಾ. ಹಾ ಹಾ.
ಹುಡುಗ ಬಹಳ ಮಂಡಿದ್ದು.
ಹೌದ್ರಿ ಸರ.
ಹೌದಿಲ್ಲ? ಹುಡುಗ ಬಹಳ ಮಂಡಿದ್ದ, ಇವು ಮೂರು ತೀರಿಸ್ಬೇಕನ ಅಂದವ್. ಮೂರು ತೀರ್ಸೆ ಬಂದ್ ನಿನಗ ಬೆಟ್ಟಕ್ಕನ ಅಂದವ್. ನೋಡು ಅವೆಟ್ಟು ಸೇನೆ ಅದಾನ.
ಹೌದು.
ಭೂಮಿ ಋಣನು ತೀರಿಸ್ತನು, ತಾಯಿದು ತೀರಿಸ್ತನು, ನಿಂದು ತೀರಿಸ್ತಾನ ಅಂದವ.
ಹಾ ಹಾ. ಹೆಂಗ್ರಿ ಸರ?
ಮಾಸ್ತರ್ಗ ಸವಾಲ್ ಹಾಕಿಬಿಟ್ಟ.
ಹೌದು.
ನಿಮ್ಮ ಮೂರು ಮಂದಿ ಋಣ ತೀರಿಸೆ ಬಂದ ಮಾಸ್ತರ್ ನಿನಗೆ ಬೆಟ್ಟಕ್ಕನಂತ ಮನೆಗೆ ಹೋದ. ಮನೆಗೆ ಹೋಗಿ ತಾಯಿಗೆ ಹೇಳಿದ. ತಾಯಿಗೆ ಹೇಳಿದೇವ, ಕಾಶಿಗೆ ಹೋಗು ನಡಿ ಅಂದ.
ಹೌದು.
ಕಾಶಿಗೆ ಹೋಗು ನಡಿ ಅಂದ.
ಹಾ ಹಾ.
ಆಯ್ತಪ್ಪ, ನಿನ್ನ ಹಡದಿದ್ದಕ್ಕೂ ನನ್ನ ಜನ್ಮ ಸ್ವಾರ್ಥಕ್ಕಾತು, ಹೋಗು ನಡಿ ನನ್ನ ಮಗನ ಅಂದ್ಲು.
ಹೌದು.
ಹತ್ಯವ ಹೆಗಲ ಮೇಲೆ ಅಂದ.
ಹಾ ಹಾ.
ಹತ್ಯವ ಹೆಗಲ ಮೇಲೆ ಅಂದ. ತಾಯಿ ಹೆಗಲ ಮೇಲೆ ಹತ್ತಿಸ್ಕೊಂಡ. ಮಲ್ಲೂರ್ ದಾಟ ಮಠ ಹತ್ತಿಸ್ಕೊಂಡ ಅದ.
ಹೌದು.
ಮಲ್ಲೂರ್ ದಾಟಿ ಒಂದು 5-6 ಕಿಲೋಮೀಟರ್ ಹೋದ. ವಜ್ಜೆ ಆತು. ತಾಯಿನ ಇಳಿಸಿದಾಟ ವಿಶ್ರಾಂತಿ ಮಾಡಿದ.
ಹೌದು.
ಮತ್ತೆ ಹತ್ತು ಹತ್ತು ಹೊತ್ತ ತಮ್ಮ ಮುನ್ನೋಳಿ ಮಠ ಹೋದ.
ಹಾ
ಮುನ್ನೋಳಿ ಅಂದ್ರೆ ಮತ್ತೆ ವಜೆ ಆಯ್ತು, ಮುನ್ನೋಳೆ ಗಿಳಿಸಿದ.
ಹೌದು.
ಇದೇ ರೀತಿ ಕಾಶಿ ಮಠ ಹೊತ್ಕೊಂಡು ಇಳಿಸುದು ಹೊರದು ಇಳಿಸುದು ಹೊರದು ಮಾಡಿ ಕಾಶಿಗೆ ಹೋಗಿ ತಾಯಿ ಮುಟ್ಟಿ ಕ್ಯಾಸ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೊಂಡು ತಾಯಿ ಮಟ್ಟ ಹೊತ್ಕೊಂಡು ಮನೆಗೆ ಬಂದು ಮನ್ಯಾಗ ಬಿಟ್ಟಿವ.
ಹೋಗಿ ಮುಟ್ಟಿದ. ಹೌದು.
ನನ್ನ 9 ತಿಂಗಳ ಹೊತ್ತು ನೀ ಹಡ್ದಿದ್ದಕ್ಕೂ ಜರ ಸ್ವಾರ್ಥಕ್ಕಾತು, ನಿನ್ನ ಋಣ ತೀರ್ಸಿನಿ ಅಂದ.
ಹೌದು. ಹಾ ಹಾ
ನಿನ್ನ ಋಣ ತೀರ್ಸಿನಿ.
ಹೌದು.
ಹೆಂಗ ತೀರ್ಸಿದೋ ಮಗನೇ ಅನ್ಲು.
ಹಾ ಹಾ
ಯವ್ವ ನಿನ್ನ ಕಾಶಿ ಮಠ ಹೊತ್ಕೊಂಡು ಹೋದ್ನಲ್ಲ, ತೀರಿದಂಗ ಆತಲ್ಲ ಅಂದ.
ಹೌದು. ಹೌದಲ್ಲ.
ಏನೋ ನೀನು ಹುಚ್ಚ ಅನ್ಲೈಕ್.
ಹುಚ್ಚ.
ನೀನು 9 ತಿಂಗಳು 9 ದಿನ 9 ಗಳಿಗೆ 9 ನಿಮಿಷ ಒಂದು ದಿನ ನಿನ್ನ ತಲೆಗಿಳಿಸಿಲ್ಲ. ನಾನು ಹೊಟ್ಟೆ ಒಳಗೆ ಇಟ್ಕೊಂಡನು, ಹೊಟ್ಟೆ ಒಳಗೆ 9 ತಿಂಗಳು ಇಟ್ಕೊಂಡನು.
ಹೌದ್ರಿ ಸರ.
ಅಲ್ಲ ಪಡಿ, ಒಂದೇ ತಿಂಗಳು ನಾನು ಕಾಶಿ ಒಳಗೆ ಕರ್ಕೊಂಡು ಹೋಗ್ಬೇಕಾರ 1000 ಸಲ ತಲೆಗಿಳಿಸಿ 1000 ಸಲ ಮ್ಯಾಲ ಹೊತ್ತಿ ನನ್ನ ಋಣ ಏನ್ ತೀರಿಸ್ತೀವೋ ಹುಚ್ಚ ಅನ್ಲಕ್ಕೆ.
ಹಾ ಹಾ ಹೌದು. ಹಾ ಹಾ ಹೌದು.
ಹುಡುಗ ಶಾನ ಇದ್ದ. ಹೌದೇವ ಅಂದ.
ಹೌದು.
ಹೌದು, ನೀ ಹೇಳಿದ ಖರೆ.
ಹಾ ಹಾ
ಇದಕ್ಕೆ ಮತ್ತೆ ಯಾವ ಇದ್ದೆ ಐತಿ, ಮತ್ತೆ ಮಾಸ್ತರ್ ಬಿಡಂಗಿಲ್ಲ. ಆಗ ಮಾಸ್ತರ್ನ ಅರುವಾತು.
ಹೌದ್ರಿ ಸರ.
ಹೊಳ್ಳಿ ಮಾಸ್ತರ್ನಂತೆ ಬಂದ.
ಹಾ ಹಾ
ಯಪ್ಪ, ಗುರುವಿನ ಕಾಲಕ್ಕೆ ಉದ್ದಗ ನಮಸ್ಕಾರ ಮಾಡಿದೆಯಪ್ಪ, ನನಗೆ ತೀರ್ಸಕ್ಕಾಗಂಗಿಲ್ಲ, ಈ ದಾರಿ ನೀನೇ ನನಗೆ ತೋರಿಸ್ಬೇಕು ಅಂದ.
ಹೌದು.
ಈ ದಾರಿ ನೀನೇ ನನಗೆ ತೋರಿಸ್ಬೇಕು ಅಂದಾಗ ಆಗ ಮಾಸ್ತರ್ ಹೇಳ್ತಾನ, ನೀನು ತಾಯಿ ತಂದಿರೋ ನಾ ತೀರಿಸ್ಬೇಕಾತಂದ್ರ
ಏನ್ ಹೇಳ್ತಾನ್ರಿ? ಹೌದು.
ನೀ ಹುಟ್ಟಿದಾಗ ತಾಯಿ ತಂದಿ ತಾಯಿ ತಡಿ ಮೇಲೂ ಮಲ ವಿಸರ್ಜನೆ ಮಾಡ್ತಿ, ತಂದಿ ತಡಿ ಮೇಲೆ ಮಲ ವಿಸರ್ಜನೆ ಮಾಡ್ತಿ, ನೀ ಎಲ್ಲಿ ಬೇಕಾದಲ್ಲಿ ತಾಯಿ ಮೇಲೆ ಎಲ್ಲಿ ಬೇಕಾದಲ್ಲಿ ಮಲ ವಿಸರ್ಜನೆ ಮಾಡ್ತಿ.
ಹೌದು. ಹಾ ಹಾ ಹೌದು.
ಅದನ್ನ ಅಂಗೈ ಹೆಚ್ಚಿ ಲಿಂಗದಂಗ ತೊಳೆದು ನೀನು ಜ್ವಾಕಿ ಮಾಡ್ತಾರಲ್ಲ. ಈಗ ನೀ ಸಣ್ಣಂದ ಇರ್ತ ಏನು ಮಾಡ್ಕೊಂತಿಯಲ್ಲ, 60 ವರ್ಷ ಆದಿಂದ ಅವರಿಗೆ ನಿನ್ನ ಪರಿಸ್ಥಿತಿ ಅವರಿಗೆ ಬರ್ತದ.
ಹೌದ್ರಿ ಸರ. ಹಾ ಹಾ
ಯಾವಾಗ ತಂದೆ ತಾಯಿಗೆ 60 ವರ್ಷ ಆದಿಂದ ಈ ಹುಡುಗ ಮಾಡ್ತಾನಲ್ಲ, ಈ ಹುಡುಗ ಸಣ್ಣಂದಿರ್ತ ಒಂದು 5-6 ವರ್ಷ ಇದ್ದಾಗ 5-6 ತಿಂಗಳಿದ್ದಾಗ ಮಾಡ್ತಾನಲ್ಲ, ಆ ವ್ಯವಸ್ಥೆ 60 ವರ್ಷ ಆತಂತ ತಾಯಿ ತಂದಿಗೆ ಅರುಮುರು ಆಗ್ತದ.
ಹೌದು. ಹೌದ್ರಿ ಸರ.
ಎರಡಕ್ಕಾಗಿದ್ದು ಒಂದಕ್ಕಾಗಿದ್ದು ತಾಯಿ ತಂದಿಗೆ ಗುರ್ತಾಗಂಗಿಲ್ಲ.
ಗೊತ್ತಾಗಂಗಿಲ್ಲ.
ನಿನ್ನ ಸಣ್ಣಂದಿರ್ತ ಯಾವ ರೀತಿ ಜಾಕಿ ಮಾಡ್ಯಾರಲ್ಲ, ಹಂಗ ನೀ ತಾಯಿ ಅಂತಕ್ರಿಯೆ ಆಗು ಮಟ್ಟ ಅಂಗೈಯಾಗ ಲಿಂಗದಾಗ ಜಾಕಿ ಮಾಡಿದೆ, ಆಗ ನಿನ್ನ ತಾಯಿ ತಂದಿರೋ ನಾ ತೀರ್ತದ ಅಂದ.
ಋಣ ತೀರ್ತದ.
ಯಪ್ಪ, ಇದನ್ನ ಮಾಡ್ತಾನಂದ ಹುಡುಗ.
ಹೌದು.
ಮಾಡತ್ತಿನ ಭೂಮಿ ಮೇಲೆ ನಾನು ಯಾವಾಗ ಹಡದಾರ ಅಂದ್ಬೇಕ, ಇದನ್ನ ನಾ ಮಾಡ್ತೀನಂದ. ಯಪ್ಪ, ಈ ಭೂಮಿ ಋಣ ತೀರಿಸ್ಬೇಕಂದ.
ಮಾಡ್ಲೇಬೇಕ.
ಭೂಮಿ ಋಣ ನೀ ತೀರಿಸ್ಬೇಕಂತಂದ್ರ ನಿನ್ನ 5 ಹನಿಯರ ನಿನ್ನ ಬೆಮರ ಭೂಮಿಗೆ ಬೀಳ್ಬೇಕ, ಆಗ ಭೂತಾಯಿ ಋಣ ತೀರ್ಸಿದಂಗ ಆಗ್ತದ ಅಂದ.
ಹಾ ಹಾ
ನಾವು ನಟ್ಟ ಕಡದ ನೇಗಿಲ ಹೊಡೆದು ಈ ನಮ್ಮ ಬೆವರ್ ಹನಿ ಬೀಳ್ತದಲ್ಲ, ಈ ಬೆವರ್ ಹನಿ ಈ ಭೂಮಿ ಮೇಲೆ ಬಿತ್ತಂದ್ರ ಆಗ ಭೂತಾಯಿಗೆ ಆನಂದ ಆಗ್ತದಂತ.
ಹೌದ್ರಿ ಸರ.
ಈ ಬೆವರ್ ಹನಿ ಸಾಮಾನ್ಯ ಅಂತ ತಿಳ್ಕೊಬೇಡ್ರಿ, ನಿಮ್ಮ ಮೈಯನ ಬೆವರ್ ಹನಿ ಅಮೃತ ಅಂತ, ಅಮೃತ ಭೂಮಿ ತಾಯಿಗೆ ಅಮೃತ ಅಂತದ.
ಹೌದು. ಹೌದು. ಹೌದಲ್ಲ.
ನೋಡಿ ನೋಡಿ, ಆ ಭೂಮಿ ತಾಯಿಗೆ ಅಮೃತ ಅಂತ.
ಅಮೃತ.
ಆಮೇಲೆಪ್ಪ ಗುರುವಿನ ಋಣ ತೀರ್ಸೋದು ಹೇಗ?
ಹೆಂಗ್ರಿ ಸರ?
ಆಗ ಗುರುವಿನ ಋಣ ತೀರ್ಸೋದು ಮಾಸ್ತರ್ ಹೇಳ್ತಾನ, ನೀ ದೊಡ್ಡ IAS ಅಧಿಕಾರಿಯಾಗಿ, KS ಆಗಿ, MP ಆಗಿ, MLA ಆಗಿ ದೊಡ್ಡ ಹುದ್ದೆದಾಗ ಬಂದ ನನ್ನ ಮುಂದೆ ನೀ ನಿಂತಂದ್ರ ಆಗ ನನ್ನ ಋಣ ತೀರ್ದಂಗ ಆಗ್ತದ.
ಹಾ ಹಾ ಹೌದು, ಹೌದ್ರಿ ಸರ. ಹೌದು,
ನನ್ನ ಕೈಯಾಗ ಕಲತ್ ಹುಡುಗ CPI ಆಗ್ಯಾನ, PSI ಆಗ್ಯಾನ ಅಂತ ನನಗ ಆನಂದ ಆಗ್ತದ, ಆಗ ನನ್ನ ಋಣ ತೀರ್ತದ ಅಂದ.
ಆನಂದ ಆಕ್ಕತಿ. ಹೌದು ಹೌದು ಸರ.
ಗುರುವಿಗೆ ಆನಂದ ಆಗ್ತದಂತ. ಹೌದಲ್ಲ? ಇವನ್ನೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ನಾವು.
ಹಾ ಹಾ ಹೌದು.
ಹೌದಲ್ಲ? ಶಾಲಿ ಕಲಿತೀವಂತ ಅಷ್ಟೇ ಅಲ್ಲ, ಶಾಲಿ ಕಲಿದ್ರಾಗ ಎಲ್ಲಾ ವಿದ್ಯೆಗಳನ್ನ ನಾವು ಕಲ್ಕೋಬೇಕಾಗ್ತದ.
ಹಾ ಹಾ ಹೌದು
ಅಧ್ಯಾತ್ಮದಾಗ ಏನದ, ಪಾರಮಾರ್ಥದಾಗ ಏನದ, 18 ಪುರಾಣದಾಗ ಏನದ, ಈ ಜೀವನದಾಗ ಏನದ, ಬಂಡೆಮ್ಮಗೆ ಯಾವ ರೀತಿ ನಾವು ದುಡ್ಕೋಬೇಕು, ಯಾವ ರೀತಿ ನಾವು ದುಡಿದ್ರೆ ನಮ್ಮ ಅವ್ವ ನನಗೆ ಫಲ ಕೊಡ್ತಾಳ
ಹೌದು. ಹೌದ್ರಿ ಸರ. ಹಾ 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 ಹೌದು,
ಅನ್ನುವಂಥದ್ದು ನಾವು ಎಲ್ಲಾನು ತಿಳ್ಕೊಬೇಕಾಗ್ತದ.
ಕಲ್ಕೋಬೇಕು.
ಹೌದಿಲ್ಲ? ಅದಕ್ಕೆ ಭಾಳ ಮಾತಾಡಿದ ಹಾಕೋದು ಬೇಡ.
ಹೌದು,
ಇನ್ಯಾರು ನೋಡಿ ಹಾಡಿ ಕಲಾವಿದರಿಗೆ ಚಾನ್ಸ್ ಕೊಡು.
ಚಾನ್ಸ್ ಕೊಡ್ರಿ ಸರ.